ಬುಧವಾರ ನಡೆಯಲಿರುವ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಅಧಿಕಾರಿಗಳನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರು ಕೈಗೊಂಬೆಯಾಗಿ ಮಾಡಿಕೊಂಡು ನಡೆಸುತ್ತಿರುವ ಚುನಾವಣೆ ಎಂದು ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಎಂಎಂ ಚರಣ್ ಆಕ್ರೋಶ ವ್ಯಕ್ತಪಡಿಸಿದರು. ಮಂಗಳವಾರ ನಗರದ ಬಿಜೆಪಿ ಮುಖಂಡರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾಮಮಾರ್ಗದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯುವುದರಲ್ಲಿ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮುಂದೆ ಇರುತ್ತದೆ. ಮುಂದಿನ ದಿನಗಳಲ್ಲಿ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸುತ್ತಾರೆ ಎಂದರು. ವಕ್ತಾರ ಕೆಜಿ ಮನು ಮಾತನಾಡಿ, ಚುನಾವಣೆ ನಡೆಸಲು ಕೃತಕ ದಾರಿಯನ್ನು ಕಂಡುಹಿಡಿದಿರುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಅವರಿಗೆ ಬಹಿರಂಗ ಸವಾಲು ಚರ್ಚೆಗೆ ಬನ್ನಿ, ಪುರಸಭೆ ಚುನಾವಣೆಯ ಪಟ್ಟಣ ಪಂಚಾಯಿತಿ ಚುನಾವಣೆಯ ದಾಖಲೆ ಸಮೇತ ಬಹಿರಂಗಪಡಿಸುತ್ತೇವೆ ಎಂದು ತಿಳಿಸಿದರು. ಅದೇ ರೀತಿ ಅಕ್ರಮವಾಗಿ ಎರಡು ನಾಮನಿರ್ದೇಶಿತ ಮತದಾನ ಹಕ್ಕು ನೀಡಿರುವ ತಹಸೀಲ್ದಾರ್ ರವರ ನಡೆ ಸರಿಯಾದ ಕ್ರಮ ಅಲ್ಲ, ಇದರ ವಿರುದ್ಧ ಕಾನೂನು ಹೋರಾಟಕ್ಕೂ ಸಿದ್ಧ ಎಂದರು. ಪಟ್ಟಣ ಪಂಚಾಯಿತಿ ಸದಸ್ಯರಾದ ಅಮೃತರಾಜ್ ಮಾತನಾಡಿ, ನಾಳೆ ನಡೆಯುವ ಚುನಾವಣೆ ಅಕ್ರಮವಾಗಿದ್ದು ಇದನ್ನು ನಮ್ಮ ಪಕ್ಷ ಖಂಡಿಸುತ್ತದೆ. ಆದರೆ ನಮ್ಮ ಪಕ್ಷ ರಾಷ್ಟ್ರೀಯ ಪಕ್ಷವಾದ್ದರಿಂದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡಲಿದ್ದು, ನಾಳೆ ಪಕ್ಷದ ಅಧಿಕೃತ ಅಭ್ಯರ್ಥಿ ಚುನಾವಣೆ ಕಣದಲ್ಲಿ ಇರುತ್ತಾರೆ. ತಾಲೂಕು ಸೋಮವಾರಪೇಟೆ ಮಂಡಲ ಅಧ್ಯಕ್ಷ ಗೌತಮ್ ಮಾತನಾಡಿ, ವಿರೋಧ ಪಕ್ಷದ ನಾಯಕ ಅಶೋಕ್ ರವರ ಬಗ್ಗೆ ಮಾತನಾಡುವಷ್ಟು ದೊಡ್ಡ ಮನುಷ್ಯ ವಿಪಿ ಶಶಿಧರಲ್ಲ. ನಮ್ಮ ಪಕ್ಷದ ಪ್ರಧಾನಿ ಬಗ್ಗೆ ಶಶಿಧರ್ ಏನು ಮಾತನಾಡಿದ್ದಾರೆ ಎನ್ನುವುದು ಗೊತ್ತಿದೆ. ನಿಮ್ಮಿಂದ ಶಿಷ್ಟಾಚಾರವನ್ನು ಕಲಿಯುವ ಅವಶ್ಯಕತೆ ನಮಗಿಲ್ಲ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಜಯವರ್ಧನ್, ಎಂಡಿ ಕೃಷ್ಣಪ್ಪ, ಮಧುಸೂದನ್, ಉಮಾಶಂಕರ್ ಉಪಸ್ಥಿತರಿದ್ದರು.
ಎಲೆಕ್ಷನ್ ಇರ್ಬೋದು, ಯಾವುದೇ ಚುನಾವಣೆ ಇರ್ಬೋದು, ಯಾರು ವೋಟರ್ ಲಿಸ್ಟ್ ಇರ್ತಾರೆ ಅವ್ರಿಗೆಲ್ರಿಗೂ ಕಂಟೆಸ್ಟ್ ಮಾಡೋ ಒಂದು ರೈಟ್ಸ್ ಇರ್ತದೆ.
ತಹಸೀಲ್ದಾರ್ ಅವರು ಎರಡು ಪತ್ರ ಕೊಡ್ತಾರೆ. ನೀವು ತಹಸೀಲ್ದಾರ್ ಅವರು ಏನೇನು ಅಕ್ರಮ ಮಾಡಿದ್ದಾರೆ, ಏನೇನು ಕಾನೂನು ಬಾಹಿರ ಮಾಡಿದ್ದಾರೆ, ಎರಡೆರಡು ವಿತ್ ಪ್ರೂಫ್ ನಾವು ದಾಖಲೆ ಸಮೇತ ಕೊಡ್ತೀವಿ. ಅವರು ತಾಕತ್ತಿದ್ದವರು ಅವ್ರು ನಿಜವಾಗ್ಲೂ ಕೇಳಬೇಕಾದವ್ರು ತಹಸೀಲ್ದಾರ್ಗೆ ಯಾಕೆ ಈ ಥರ ಕಾನೂನು ವಿರುದ್ಧವಾಗಿ ಚುನಾವಣೆಗೆ ಹೋಗಿದೆ ಅಂತ. ನಾನು ನಿಮ್ಗೆ ಒಂದು ಎರಡು ಉದಾಹರಣೆ ಕೊಡ್ತೀನಿ ನೋಡಿ. ಕುಶಾಲನಗರ ತಹಸೀಲ್ದಾರ್ ಅವರು ಒಂದು ಚುನಾವಣೆಗೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ. ಯಾರು ಹದಿನೆಂಟು ಜನಕ್ಕೆ ನೋಟಿಸ್ ಇಶ್ಯೂ ಮಾಡ್ತಾರೆ. ಯಾವುದು ಇಪ್ಪತ್ತೈದನೇ ತಾರೀಕಿಗೆ ಮತದಾನ ಇದೆ, ಬಂದು ಮತದಾನದಲ್ಲಿ ಭಾಗವಹಿಸಿ ಅಂತ. ನೀವು ಇಲ್ಲಿ ಗಮನಿಸ್ಬೋದು, ಅದೇ ಸ ಇದೇ ಕ್ರಮ ಸಂಖ್ಯೆ, ಇದೇ ಡೇಟು, ಹದಿನೆಂಟು ಜನಕ್ಕೆ ಲೆಟರ್ ಕೊಡ್ತಾರೆ. ಆಮೇಲೆ ಏನು ಮಾಡ್ತಾರೆ, ತರಾತುರಲ್ಲಿ ಇನ್ನೊಂದು ಲೆಟರ್ ರೆಡಿ ಮಾಡ್ತಾರೆ. ಅದೇ ಡೇಟು, ಅದೇ ಡೇಟು, ಅದೇ ಕ್ರಮ ಸಂಖ್ಯೆ. ಒಂದು ಕ್ರಮ ಸಂಖ್ಯೆಯಲ್ಲಿ ಎರಡು ಲೆಟರ್ ಮಾಡ್ತಾರೆ. ನೀವು ಹೇಳಿ ಯಾವ್ದಾದ್ರು ಒಂದು ಪತ್ರ ಸಂಖ್ಯೆ, ಒಂದು ಪತ್ರ ಸಂಖ್ಯೆ ಎರಡು ಲೆಟರ್ಗಳು ಬೇರೆ ಬೇರೆ ಲೆಟರ್ಗಳಿರೋ ಸಾಧ್ಯ ಇಲ್ಲ. ಒಂದು ನಾಮನಿರ್ದೇಶಿತ ಸದಸ್ಯರು ಯಾರು ಜಗದೀಶ ಮತ್ತು ಪದ್ಮನವರು ಕೊಡ್ತಾರೆ. ಇನ್ನು M P M L A ಸೇರಿ ಬಾಕಿ ಹದಿನಾರು ಜನ ಮೆಂಬರ್ಸ್ ಬರ್ತಾರೆ. ನೋಡಿ, ಇಲ್ಲೇ ಗಮನಿಸಿ, ಎರಡು ಪತ್ರ ಇದೆ. ಇದನ್ನು ನಮಗೆ ಕೇಳಿದ್ರೆ ನಮಗೆ ಉಲ್ಲೇಖದಲ್ಲಿ ಮೆನ್ಷನ್ ಮಾಡ್ತಾರೆ. ದಿನಾಂಕ ಸಂಖ್ಯೆ ಚುನಾವಣೆ ಒಂದು ಎರಡು ಇಪ್ಪತ್ನಾಲ್ಕು ಇಪ್ಪತ್ತೈದು, ದಿನಾಂಕ ಹದಿಮೂರು ಒಂಬತ್ತು ಎರಡರ ಉಲ್ಲೇಖ ಉಲ್ಲೇಖದಂತೆ ಅಂತ. ನಾವು ಯಾವ ಉಲ್ಲೇಖನ ತಗೊಳ್ಬೇಕು ಅಂತ, ಇದನ್ನ ಉಲ್ಲೇಖ ಅಂತ ತಗೊಳ್ಬೇಕಾ, ಇದು ಉಲ್ಲೇಖ ತಗೊಳ್ಬೇಕಾ? ಇದು ಯಾವುದೇ ಎಲ್ಲಿ ಮುಚ್ಚು ಮನೆಯಲ್ಲಿ ಇದು ತಹಸೀಲ್ದಾರ್ ಕೊಟ್ಟರೆ ಕಾಪಿ, ಇದು ಪೂರಕ ದಾಖಲಾತಿ ಎಲ್ಲ ಇದೆ. ಇದೊಂದು ಅಕ್ರಮ ಹೇಗೆ ಮಾಡಿದ್ದಾರೆ. ಪ್ಲಸ್ ಪುರಸಭೆ ಏನು ಪುರಸಭೆಯಲ್ಲಿ ಪಟ್ಟಿಯಲ್ಲಿ ಪಟ್ಟಣ ಪಂಚಾಯತ್ ಅಲ್ಲ ಪಟ್ಟಣ ಪಂಚಾಯತಿ ಪಟ್ಟಿಯಲ್ಲಿರೋ ಆ, ಏನು ಅಧ್ಯಕ್ಷ ಉಪಾಧ್ಯಕ್ಷ ಆದ ಇದಕ್ಕೆ ಇವರು ಪುರಸಭೆ ನಾಮಿನೇಟ್ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ವೋಟಿಂಗ್ ಪವರ್ ಕೊಡಿಸಿದ್ದಾರೆ. ಯಾವ ಮಾನದಂಡ? ಮತ್ತೆ ಇವ್ರು ಒಂದು ಹೇಳ್ತಾರೆ, ತ್ರೀ ಫಿಫ್ಟಿ ನೈನ್ ಜೆ ಮತ್ತು ತ್ರೀ ಸಿಕ್ಸ್ಟಿ ಡಿಲಿ ನಮಗೆ ಮತದಾನದ ಅವಕ- ಅವ- ಅವಕಾಶ ಕೊಟ್ಟಿದ್ದಾರೆ ಅಂತ. ಆದರೆ ಗಮನಿಸಬೇಕು, ಅದನ್ನು ಅವರೇ ಒಂದು ಮೆನ್ಷನ್ ಮಾಡಿದ್ದಾರೆ, ಕಾಪಿ ತಹಸೀಲ್ದಾರ್ ಒಂದು ಕಾಪಿ ಕೊಟ್ಟಿದ್ದಾರೆ. ತ್ರೀ ಸಿಕ್ಸ್ಟಿ ನೈನ್ ಜೆ ಮತ್ತು ತ್ರೀ ಫಿಫ್ಟಿ ನೈನ್ ಡಿ ಏನು ಹೇಳ್ತಾರೆ ಅಂತ, ಅದ್ರಲ್ಲಿ ಮತದಾನ ಅವಕಾಶನೇ ಕೊಟ್ಟಿಲ್ಲ. ಮತ್ತೆ ನೀವು ಇನ್ನೊಂದು ಗಮನಿಸಬೇಕು, ಒಬ್ಬರನ್ನು ಮಾತ್ರ ನಾಮನಿರ್ದೇಶನ ಮಾಡಲಾಗುವುದು ಅಂತ ಅವರೇ ತಹಸೀಲ್ದಾರ್ ಕೊಟ್ಟಿದ್ದಾರೆ. ಒಬ್ಬರನ್ನು ನಾಮನಿರ್ದೇಶನ ಮಾಡಲು ಮಾತ್ರ ಅವಕಾಶ ಅಂತ ಅವರೇ ಕೊಡ್ತಾರೆ. ನಾನು ನಿಮ್ಗೆ ಓದ್ತೀನಿ ಬೇಕಾದ್ರೆ ನೋಡಿ, ಆ ಅಧಿನಿಯಮ.
ಚುನಾವಣೆ ಪ್ರಕ್ರಿಯೆ ಆರಂಭ ಆಗಿದೆ. ಎಲ್ಲ ನಮ್ಮ ಎಲ್ಲ ಸದಸ್ಯರುಗಳಿಗೆ ಮಾನ್ಯ ತಹಶೀಲ್ದಾರ್ ಅವರು ನೋಟಿಸನ್ನು ನೀಡಿದರು. ಸುಮಾರು ಕಳೆದ ಬಾರಿ ಅಧ್ಯಕ್ಷ ಸ್ಥಾನ ಆದ ನಂತರ ಎರಡನೇ ಬಾರಿಗೆ ಪಟ್ಟಣ ಪಂಚಾಯಿತಿಯನ್ನು ತಹಶೀಲ್ದಾರ್ ಅವರು ಆಡಳಿತಾಧಿಕಾರಿಯಾಗಿ ಆಡಳಿತ ಮಾಡ್ತಾರೆ. ಸುಮಾರು ಮೂರು ನಾಲ್ಕು ಮೀಟಿಂಗ್ ಏನೋ ಅವರು ಮಾಡಿದ್ದಾರೆ. ಮೊನ್ನೆ ತಹಶೀಲ್ದಾರ್ ಆಫೀಸಲ್ಲಿ ನಾವು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ತಹಶೀಲ್ದಾರ್ನ ನಾವು ಕೇಳುವಾಗ, ನೀವು ಮೂರು ನಾಲ್ಕು ಮೀಟಿಂಗ್ ತಹಶೀಲ್ದಾರ್ ಆಡಳಿತಾಧಿಕಾರಿಯಾಗಿ ಮಾಡಿದ ಮೇಲೆ ಪುನಃ ನೀವು ಪಟ್ಟಣ ಪಂಚಾಯತಿ ಅಂತ ಹೇಳುವಂಥ ಲೆಕ್ಕಾಚಾರದಲ್ಲಿ ನೀವು ಪುನಃ ಚುನಾವಣೆ ಮಾಡೋದು ಕಾನೂನು ಬಾಹಿರ ಅಂತ ಹೇಳುವಾಗ ಅವರು ಅದಕ್ಕೆ ಯಾವುದೇ ಥರದ ಮನ್ನಣೆಯನ್ನು ಕೊಡಲಿಲ್ಲ. ಪುನಃ ಅವರು ಅವರು ಅದನ್ನು ಪುರಸಭೆ ಘೋಷಣೆಯಾದರೂ ಆಡಳಿತಾಧಿಕಾರಿಯಾಗಿ ಚುನಾವಣೆ ಪ್ರಕ್ರಿಯೆಗೆ ತಹಶೀಲ್ದಾರ್ನ ನೇಮಕ ಮಾಡಿ ಇವತ್ತು ನಾಳೆ ಕಾನೂನು ಬಾಹಿರವಾಗಿ ಚ ಚುನಾವಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸಂಪೂರ್ಣ ವಿರೋಧ ಇದೆ. ಅದ್ರ ಜೊತೆಗೆ ಏನು ಪಂಚಾಯತಿಗೆ ನಾಮಿನೇಟೆಡ್ ಅಂತೇಳಿ ಮಾಡಿದ್ದಾರೆ, ಅದಕ್ಕೆ ಪುರಸಭೆ ಅಂತ ಹೇಳ್ಬಿಟ್ಟು ನಾಮಿನೇಟೆಡ್ ಮಾಡಿ ಅವ್ರನ್ನ ಪಂಚಾಯ ಪಟ್ಟಣ ಪಂಚಾಯತಿಗೆ ಎಲೆಕ್ಟ್ ಮಾಡಿ ಎಲೆಕ್ಷನ್ ಪಟ್ಟಣ ಪಂಚಾಯತಿ ಎಲೆಕ್ಷನ್ಗೆ ಅವರಿಗೆ ಓಟಿನ ಹಾಕ್ಕೊಟ್ಟಿದ್ದಾರೆ. ಇದು ಕಾನೂನು ಬಾಹಿರ ಅಂತ ಹೇಳುವಂಥ ಇದನ್ನು ಕೂಡ ನಾವು ಅವರಿಗೆ ಮನವರಿಕೆ ಮಾಡಿದ್ದೀವಿ. ಇದಕ್ಕೆ ಲಿಖಿತ ಮೂಲಕ ಅವರು ಇಂಥವರಿಗೆ ವೋಟ್ ಕೊಡ್ತೀವಿ ಅಂತ ಹೇಳುವಂಥದ್ದು ಕೂಡ ಅವರು ಕೊಟ್ಟಿದ್ದಾರೆ. ಇದು ಕಾನೂನು ಬಾಹಿರ ಅಂತ ಹೇಳುವಂಥದ್ದನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ನಾಳೆ.